ನಮಸ್ಕಾರ, ನಾನು ನಿಮ್ಮ ಮಲ್ಲಿಕಾರ್ಜುನ ನಾಯಕ. ಸಿ ಬಿ ಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ಮಾಡಲೇಬೇಕು, ಮಾಡಲೇಬೇಕು, ಬೇಕು, ನ್ಯಾಯ ಬೇಕು, ಬೇಕು, ನ್ಯಾಯ ಬೇಕು. ಯಾತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಯಾತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಏನೇ ಬರಲಿ, ಒಗ್ಗಟ್ಟಿರಲಿ, ಏನೇ ಬರಲಿ, ಒಗ್ಗಟ್ಟಿರಲಿ. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಖಾಸಗಿ ಶಿಕ್ಷಣ ಡೊನೇಷನ್ ಹಾವಳಿ ನಿಲ್ಲಲೇಬೇಕು, ನಿಲ್ಲಲೇಬೇಕು, ನಿಲ್ಲಲೇಬೇಕು. ಖಾಸಗಿ ಶಿಕ್ಷಣ ಡೊನೇಷನ್ ಹಾವಳಿ ನಿಲ್ಲಲೇಬೇಕು, ನಿಲ್ಲಲೇಬೇಕು, ನಿಲ್ಲಲೇಬೇಕು. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಯಾತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಯಾತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಖಾಸಗಿ ಶಿಕ್ಷಣ ಡೊನೇಷನ್ ಹಾವಳಿ ನಿಲ್ಲಲೇಬೇಕು, ಬೇಕು, ನಿಲ್ಲಲೇಬೇಕು, ನಿಲ್ಲಲೇಬೇಕು.
ಹಾವಳಿ ಕೂಡಲೇ ನಿಲ್ಲಬೇಕು,
ನಿಲ್ಲಬೇಕು, ನಿಲ್ಲಬೇಕು.
ಅನಧಿಕೃತ ಶಾಲೆಗಳ ಮಾನ್ಯತೆ ರದ್ದು ಮಾಡಲೇಬೇಕು,
ಮಾಡಲೇಬೇಕು, ಮಾಡಲೇಬೇಕು.
ಅನಧಿಕೃತ ಶಾಲೆಗಳ ಮೇಲೆ ಕಾನೂನು ಕ್ರಮ ತಗೊಳ್ಳಬೇಕು. ಇವತ್ತೇನು ಗಂಗಾವತಿ ನಗರದ ತುಂಬ ಇವತ್ತು ಅನಧಿಕೃತ ಶಾಲೆಗಳಿರ್ಬೋದು ಮತ್ತು ಅನುದಾನ ಮತ್ತು ಅನುದಾನ ರಹಿತ ಶಾಲೆಗಳಿರ್ಬೋದು, ಇವತ್ತು ಸಾವಿರದ ಒಂಬೈನೂರ ಶಿಕ್ಷಣ ಕಾಯ್ದೆಯನ್ನು ಸಂಪೂರ್ಣವಾಗಿ ಉಲ್ಲಂಘನೆ ಮಾಡಿ ಇವತ್ತು ಬಡ ಕುಟುಂಬದ ಶಾಲೆಗೆ ಹೋಗ್ತಕ್ಕಂಥ ಮಕ್ಕಳನ್ನು ಬೀದಿಗೆ ತರುವಂಥ ಕೆಲಸವನ್ನು ಮಾಡಿದ್ದಾವೆ. ಯಾಕಂದರೆ ಇವತ್ತು ಇವತ್ತು ಶಿಕ್ಷಣ ಇಲಾಖೆಯ ಕಾಯ್ದೆ ಏನು ಹೇಳುತ್ತಂದರೆ, ಯಾವುದೇ ಶಾಲೆಯಲ್ಲಿ ಸಾಕ್ಸನ್ನು, ಸಮವಸ್ತ್ರವನ್ನು, ಶೂವನ್ನು ಮತ್ತು ಇನ್ನಿತರ ಸಾಮಗ್ರಿಗಳನ್ನು ಮಾರಾಟ ಮಾಡಬಾರ್ದು ಅನ್ನುವಂಥ ನಿಯಮ ಇದ್ದರೂ ಸಹಿತ ಇಲ್ಲಿರ್ತಕ್ಕಂಥ ಕೆಲವೊಂದಿಷ್ಟು ಬೇತಲ್ ಶಾಲೆಗಳಿರ್ಬೋದು, ಲಿಟಲ್ ಆರ್ಟ್ಸ್ ಇರ್ಬೋದು, ಜೈನ್ ಪಬ್ಲಿಕ್ ಸ್ಕೂಲ್ ಇರ್ಬೋದು ಮತ್ತು ಶಾರದಾ ಸ್ಕೂಲ್ ಇರ್ಬೋದು, ಇನ್ನೂ ಅನೇಕ ಖಾಸಗಿ ಶಾಲೆಗಳು ಇವತ್ತು ತಮ್ಮ ಮನ ಬಂದಂತೆ ಇವತ್ತು ಶಾಲೆಗಳಲ್ಲಿ ಮಾ ಸಾಮಗ್ರಿಗಳನ್ನು ಮಾರಾಟ ಮಾಡೋದ್ರ ಮುಖಾಂತರ ಇವತ್ತು ಡೊನೇಷನ್ ಹೆಸರಿನಲ್ಲಿ ಇವತ್ತು ಪಾಲಕರನ್ನ ವಂಚಿಸುವಂತ ಕೆಲಸವನ್ನು ಮಾಡಿದ್ದಾವೆ. ಇವತ್ತು ಕಿಷ್ಕಿಂದ ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆ ಒತ್ತಾಯ ಮಾಡ್ತದೆ. ಇಲ್ಲಿರ್ತಕ್ಕಂಥ ತಾಲೂಕಾ ಬಿ ಒ ಆಫೀಸ್ ಅವರು ಸಹಿತ ಇದೆಲ್ಲ ನೋಡಿದ್ರು ಸಹಿತ ಕಂಡು ಕಾಣದಂತೆ ಕೂತಿದ್ದಾರೆ. ಇವತ್ತು ಖಾಸಗಿ ಇವತ್ತು ಯಾವುದೇ ಸರ್ಕಾರದಿಂದ ಪರವಾನಗಿ ಪಡೆದುಕೊಳ್ಳದೆ ಸಹಿತ ಇವತ್ತು ಖಾಸಗಿ ಶಾಲೆಗಳನ್ನು ತಿಳಿದು ಇವತ್ತು ಅನಧಿಕೃತವಾಗಿ ಶಾಲೆಗಳು ಇವತ್ತು ನಾಯಿ ಕೊಳೆಗಳಂತೆ ತಲೆ ಎತ್ತಿದ್ದಾವೆ. ಇವೆಲ್ಲವನ್ನ ಈ ಕೂಡಲೇ ಇಲ್ಲಿರ್ತಕ್ಕಂಥ ತಾಲೂಕಾ ಬಿ ಒ ಆಫೀಸರ್ಸ್ ಅವರು ಮನಗಂಡು ಮತ್ತು ಖಾಸಗಿ ಶಾಲೆಗಳಲ್ಲಿ ಇವತ್ತೇನು ಡೊನೇಷನ್ ಹೆಸರಿನಲ್ಲಿ ಇವತ್ತು ಬಡ ಬಡ ಕುಟುಂಬಗಳನ್ನ ಬೀದಿ ತರುವಂತ ಕೆಲಸ ಮಾಡಿದ್ದಾವೆ.
ಇದನ್ನು ಖಂಡಿಸುತ್ತಾ ಮುಂದಿನ ದಿನಮಾನದಲ್ಲಿ ಇವತ್ತಿನ ಎಲ್ಲಾ ಶಾಲಾ ಕಾಲೇಜುಗಳಲ್ಲಿ ಸೂಚನಾ ಫಲಕವನ್ನ ಅಳವಡಿಸಬೇಕು ಅಂತಂದೇಳಿ ಈ ಮೂಲಕ ನಾವು ಒತ್ತಾಯಿಸ್ತಾ ಇದ್ದೇವೆ. ಇಲ್ಲ ಅಂದ್ರೆ ಮುಂದಿನ ನಿರ್ಮಾಣದಲ್ಲಿ ನಮ್ಮ ಸಂಘಟನೆ ಮುಖಾಂತರ ಉಗ್ರವಾದಂತಹ ಹೋರಾಟವನ್ನ ಮಾಡಲಾಗುತ್ತೆ ಅಂತಂದೇಳಿ ಈ ಮೂಲಕ ಎಚ್ಚರಿಸ್ತಾ ಇದ್ದೇವೆ.
ಸುಮಾರು ಖಾಸಗಿ ಶಾಲಾ ಕಾಲೇಜುಗಳು ಹೆಚ್ಚಿನ ರೀತಿಗೆ ಲಕ್ಷಾನುಗಟ್ಟಲೆ ಲಕ್ಷಾನುಗಟ್ಟಲೆ ಡೊನೇಷನ್ಗಳೇ ಜಾಸ್ತಿ ಆಗಿದೆ. ಬಡ ಮಕ್ಕಳು, ಕೂಲಿ ಕಾರ್ಮಿಕರ ಮಕ್ಕಳು ಲಕ್ಷಾನುಗಟ್ಟಲೆ ಕಟ್ಟಿ ಶಾಲೆಗೆ ಹೋಗ್ತಾ ಹೋಗಕ್ಕಾಗ್ತಾ ಇಲ್ಲ. ಇದು ಸರ್ಕಾರವಾಗಿ ಖಾಸಗಿ ಶಾಲೆಗಳಲ್ಲಿ, ಕಾಲೇಜುಗಳಲ್ಲಿ ಸರ್ಕಾರ ನಿರ್ಬಂಧವಾಗಿ ಬಡ ಮಕ್ಕಳಿಗೆ, ಕೂಲಿ ಕಾರ್ಮಿಕರ ಮಕ್ಕಳಿಗೆ ಶಿಕ್ಷಣವನ್ನು ಅನುಕೂಲ ಮಾಡಿಕೊಡಬೇಕು. ಮತ್ತು ಬಹಳಷ್ಟು ಸುಮಾರು ಅನಧಿಕೃತ ಶಾಲಾ ಕಾಲೇಜುಗಳು ಹೆಚ್ಚಾಗಿದ್ದಾವೆ. ಆದ ಕಾರಣ ಸರ್ಕಾರಿ ಶಾಲೆಗಳು ಮುಂದೆ ಸರ್ಕಾರಿ ಶಾಲೆಗಳಲ್ಲಿ ಓದ್ತಕ್ಕಂಥ ಮಕ್ಕಳು ಓದಕ್ಕೆ ಆಗ್ತಾ ಇಲ್ಲ. ಯಾಕಪ್ಪ ಅಂದ್ರೆ ಇಲ್ಲಿ ಖಾಸಗಿ ಶಿಕ್ಷಣ ಶಾಲೆಗಳಲ್ಲಿ ಇದ್ದಂಥ ಮಕ್ಕಳು ಓದ್ತಿದ್ದಾರೆ. ಸರ್ಕಾರಿ ಸರ್ಕಾರಿ ಶಾಲೆಯಲ್ಲಿ ಓದ್ತಂಥ ಮಕ್ಕಳು ಸರಿಯಾಗಿ ಶಿಕ್ಷಣ ಇಲ್ಲ ಕಾರಣ ಕೆಲಸಗಳಲ್ಲಿ, ಗಾರೆ ಕೆಲಸಗಳಲ್ಲಿ ಹೋಗ್ತಿದ್ದಾರೆ. ಹಾಗಾಗಿ ಖಾಸಗಿ ಖಾಸಗಿಯಲ್ಲಿ ಇರ್ತಕ್ಕಂಥ ಡೊನೇಷನ್ ಅವಳಿ ತಡೆ ಹಿಡಿದು ಮೂಲಭೂತ ಸೌಕರ್ಯ ಆಗಿರ್ಬೋದು, ಶಿಕ್ಷಣ ಆಗಿರ್ಬೋದು, ಸರ್ಕಾರಕ್ಕೆ ಸರ್ಕಾರಿ ಶಾಲೆಗಳಲ್ಲಿ, ಕಾಲೇಜುಗಳಲ್ಲಿ ಜಾಸ್ತಿ ಸರ್ಕಾರ ಒತ್ತು ಕೊಡಬೇಕು ಅಂತ ಹೇಳಿ ಎರಡು ಮಾತು ಮುಗಿಸ್ತೇನೆ. ಜೈ ಭೀಮ್.
ಏನು ಶಿಕ್ಷಣ ಕಾಯ್ದೆಯನ್ನು ಉಲ್ಲಂಘನೆ ಮಾಡಿರ್ತಕ್ಕಂಥ ಖಾಸಗಿ ಶಾಲೆಗಳಿಗೆ ಅವು ಮತ್ತು ನಮ್ಮ ಬಿ ಒ ಸಾಹೇಬ್ರಿಗೆ ಹೇಳೋದಿಷ್ಟೇ, ಅವ್ರಿಗೆ ಪ್ರತಿಯೊಂದು ಶಾಲೆಯಲ್ಲಿ ಬರೀ L K G U K ಜಿಗೆ ಹದ್ ಹದಿನೆಂಟರಿಂದ ಇಪ್ಪತ್ತೆಂಟು ಸಾವಿರ ತನಕ ಡೊನೇಷನ್ ತಗೊಂತಿದ್ದಾರೆ. ಆ ಡೊನೇಷನನ್ನು ತಮ್ಮ ರೂಲ್ಸ್ ಪ್ರಕಾರ ಏನೈತೆ ಅಷ್ಟು ತಗೊಳಕ್ಕೆ ಅಷ್ಟು ಹೇಳಿ ಅನಧಿಕೃತ ಬಿಲ್ ಹಾಕಿ ಪ್ರತಿಯೊಂದು ಶಾಲೆಯಲ್ಲಿ ಆ ಸಮವಸ್ತ್ರಗಳನ್ನು ಅಲ್ಲೇ ಖರೀದಿ ಮಾಡಬೇಕು, ಅಲ್ಲೇ ಇದು ಮಾಡ್ಬೇಕಂತಂದು ಅವ್ರು ಕಡ್ಡಾಯವಾಗಿ ಆ ಪಾಲಕರಿಗೆ, ಮಕ್ಕಳ ಪಾಲಕರಿಗೆ ತಿಳಿಸ್ತಿದ್ದಾರೆ. ಈಗಾಗಲೇ ಅವು ಅವು ಅಂಥವು ನಡಿಬಾರ್ದು ಅಂತಂದು ಹೇಳಿ ನಾವು ಈಗ ಕಿಷ್ಕಿಂದ ಕಲ್ಯಾಣ ಕರ್ನಾಟಕ ವತಿಯಿಂದ ಸಾವಿರಿಗೆ ಮನವಿ ಪತ್ರವನ್ನು ಕೊಡ್ತಿದ್ದೇವೆ. ಇದು ಏನಾರ ಆದರೂ ಒಂದ್ ವೇಳೆ ಅದು ಕಂಟಿನ್ಯೂ ಆತಂದ್ರೆ ನಾವು ಉಗ್ರವಾದ ಹೋರಾಟವನ್ನು ನಡೆಸ್ತೀವಿ ಅಂತಂದೇಳಿ ನಾವು ಅವರಲ್ಲಿ.
ಆಂಗ್ಲ ಮಾಧ್ಯಮ, ಬೇಕಲ್ ಆಂಗ್ಲ ಮಾಧ್ಯಮ, ವಿದ್ಯಾ ವಿದ್ಯಾನಿಕೇತನ, ಜೈನ್ ಪಬ್ಲಿಕ್ ಶಾಲೆ, ವಿದ್ಯಾನಗರ ಆಂಗ್ಲ ಮಾಧ್ಯಮ ಶಾಲೆಗಳು ಹತ್ತೊಂಬತ್ತು ಎಂಬತ್ಮೂರು ಶಿಕ್ಷಣ ಕಾಯ್ದೆಯ ನಿಯಮಗಳನ್ನು ಹಾಗೂ ಕಡ್ಡಾಯ ಶಿಕ್ಷಣ ಹಕ್ಕು ಆರ್ ಟಿ ಇ ಕಾಯ್ದೆಯನ್ನು ಉಲ್ಲಂಘಿಸಿ ಉಲ್ಲಂಘನೆ ಮಾಡಿ ಬಡ ಕೂಲಿ ಕಾರ್ಮಿಕರ ಕುಟುಂಬಗಳಿಂದ ಮನ ಬಂದಂತೆ ಡೊನೇಷನ್ ವಸೂಲಿ ಮಾಡುತ್ತಿರುವ ಶಾಲೆಗಳು ಮಾನ್ಯತೆ ರದ್ದು ಮಾಡುವ ಬಗ್ಗೆ ದೂರು. ಈ ಮೇಲ್ಕಾಣಿಸಿದ ವಿಷಯದ ಅನ್ವಯ ಕಿಷ್ಕಿಂದ ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆ ತಮ್ಮ ಗಮನಕ್ಕೆ ತರಬಯಸುವುದೇನೆಂದರೆ, ಗಂಗಾವತಿ ತಾಲೂಕು ತಾಲೂಕು ಭತ್ತದ ಕಣಿಜ ಎಂದು ಜಗ ಜಗಜಾಹಿರಾದ ನಗರ ಇಲ್ಲಿ ಶ್ರೀಮಂತರಿಗಿಂತ ಕೂಲಿ ಕಾರ್ಮಿಕರು, ಕೃಷಿ ಕಾರ್ಮಿಕರು, ಹಮಾಲಿ ಕಾರ್ಮಿಕರು, ಅಸಂಘಟಿತ ಕಾರ್ಮಿಕರು, ಇನ್ನೂ ಅನೇಕ ಹಗಲು ರಾತ್ರಿ ಎನ್ನದೇ ಶ್ರಮಜೀವಿಗಳಾಗಿ ಪ್ರತಿನಿತ್ಯ ಕೆಲಸ ಮಾಡುವ ಕುಟುಂಬಗಳು ಇವೆ. ಆದರೆ ತಾವು ಪಟ್ಟ ಕಷ್ಟ ಮಕ್ಕಳು ಅನುಭವಿಸಬಾರದು ಎಂದು ಮಕ್ಕಳಿಗೆ ಗುಣಮಟ್ಟ ಮತ್ತು ಉನ್ನತ ಶಿಕ್ಷಣಕ್ಕಾಗಿ ಖಾಸಗಿ ಶಾಲೆಗಳ ಮೊರೆ ಹೋಗುತ್ತಿದ್ದಾರೆಂದು. ಆದರೆ ಗಂಗಾವತಿ ನಗರದಲ್ಲಿರುವ ಕೆಲವೊಂದು ಪಟಭದ್ರ ಬಂಡವಾಳಶಾಹಿಗಳು ಮಾಲೀಕರ ಲಿಟಲ್ ಆರ್ಟ್ಸ್ ಆಂಗ್ಲ ಮಾಧ್ಯಮ, ಬೇಕಲ್ ಆಂಗ್ಲ ಮಾಧ್ಯಮ, ವಿದ್ಯಾನಿಕೇತನ, ಜೈನ್ ಪಬ್ಲಿಕ್ ಶಾಲೆ, ವಿದ್ಯಾನಗರ ಆಂಗ್ಲ ಮಾಧ್ಯಮ ಶಾಲೆಗಳು ಇನ್ನಿತರ ಖಾಸಗಿ ಶಾಲೆಗಳು ಹತ್ತೊಂಬತ್ತು ಎಂಬತ್ಮೂರರ ಶಿಕ್ಷಣ ಕಾಯ್ದೆಯ ನಿಯಮಗಳನ್ನು ಗಾಳಿಗೆ ತೂರಿ ಶಾಲೆಗಳಲ್ಲಿ ಶೂ, ಸಾಕ್ಸ್, ಸಮವಸ್ತ್ರಗಳು ಮಾರಾಟ ಮಾಡಬಾರದು ಎಂಬ ನಿಯಮವಿದ್ದರೂ ನಿಗದಿತ ಬೆಲೆಗಿಂತ ಹೆಚ್ಚಿನ ಬೆಲೆಗೆ ಮಾರಾಟ ಮಾಡುತ್ತಿದ್ದಾರೆ. ಹಾಗೂ ಪೂರ್ವ ಪ್ರಾಥಮಿಕ ಶಿಕ್ಷಣ L K G, U K G ಪಡೆಯುವ ಮಕ್ಕಳ ಪಾಲಕರಿಂದ ಸುಮಾರು ಮೂವತ್ತರಿಂದ ನಲವತ್ತು ನಲವತ್ತು ಸಾವಿರವರೆಗೆ ಡೊನೇಷನ್ ಹೆಸರಿನಲ್ಲಿ ಹಣ ವಸೂಲಿ ಮಾಡುತ್ತಿದ್ದಾರೆ. ಮಕ್ಕಳಿಗೆ ಯಾವುದೇ ರೀತಿಯ ಮೂಲಭೂತ ಸೌಲಭ್ಯಗಳು ಒದಗಿಸದೆ ಶಾಲೆ ಶಾಲೆಗಳು ನಾ ಮುಂದೆ ತಾ ಮುಂದೆ ಎಂಬಂತೆ ವ್ಯಾಪಾರ ಕೇಂದ್ರಗಳು ಮಾರ್ಪಟ್ಟಿವೆ. ಹಾಗೂ ಶಾಲೆಗಳ ಮುಂಭಾಗದಲ್ಲಿ ಡೊನೇಷನ್ ಸಂಬಂಧ ಸಂಬಂಧಪಟ್ಟಂತೆ ಯಾವುದೇ ಸೂಚನೆ ಫಲಕಗಳು ಅಳವ ಅಳವಡಿಸಿರುವುದಿಲ್ಲ. ಶಿಕ್ಷಣ ಕಾಯ್ದೆ ಉಲ್ಲಂಘನೆಯಾಗಿದ್ದು ಸರ್ಕಾರ ಶೈಕ್ಷಣಿಕ ಸಾಲಿನ ಪ್ರಸಕ್ತ ವರ್ಷದ ಪ್ರವೇಶಗಳಿಗೆ ಅಧಿಸೂಚನೆ ಹೊರಡಿಸದೆ ಖಾಸಗಿ ಶಾಲೆಗಳ ಡೊನೇಷನ್ ಹಾವಳಿಗೆ ಕುಮ್ಮಕ್ಕಾಗಿದೆ. ಸರ್ಕಾರದಿಂದ ಯಾವುದೇ ರೀತಿಯಿಂದ ಪರವಾನಗಿಯನ್ನು ಪಡೆಯದೆ ಅನಧಿಕೃತ ಶಾಲೆಗಳ ಸಹ ನಾಯಿ ಪಡೆಗಳಂತೆ ಸರಿ ಎತ್ತಿವೆ. ಆದ್ದರಿಂದ ಈ ಕೂಡಲೇ ಜಾರಿಗೆ ಬರುವಂತೆ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಜಿಲ್ಲಾ ರೆಗ್ಯುಲೇಟಿಂಗ್ ಪ್ರಾಧಿಕಾರ ರಚಿಸುವುದರ ಜೊತೆಗೆ ತಮ್ಮ ತಮ್ಮ ನೇತೃತ್ವದಲ್ಲಿ ಪಾಲಕರ ಸಂಘಟನೆ, ಹೋರಾಟಗಾರರ ಹಾಗೂ ಖಾಸಗಿ ಶಾಲೆಗಳ ಮಾಲೀಕರು ಒಳಗೊಂಡಂತೆ ಸಭೆ ಆಯೋಜಿಸಿ ಬಡ ಮಕ್ಕಳ ಗುಣಮಟ್ಟದ ಶಿಕ್ಷಣಕ್ಕೆ ದಾರಿ ಮಾಡಿಕೊಡಬೇಕೆಂದು ಈ ಮೂಲಕ ಎಚ್ಚರಿಸಿವೆ.
ಸಹಿತ ನಿಮಗೆ ಕೊಡ್ತೀವಿ ಸರ್, ಇದು ದಾಖಲೆ ಸಹಿತ ನಿಮಗೆ ಕೊಡ್ತೀವಿ. ನೀವು ಇಮಿಡಿಯೇಟ್ಲಿ ಆಗಿ ನೀವು ಶಾಲೆಗಳ ಮಾನ್ಯತೆ ರದ್ದು ಮಾಡಬೇಕು. ಆಮೇಲೆ ನಿಮ್ಮ ಇಲಾಖೆಯಿಂದ ಇರ್ಬೋದು, ಡಿ ಡಿ ಪಿ I ಇಂದ ಇರ್ಬೋದು, ಅಥವಾ ನೀವು ಕೇಂದ್ರ ಸ- ರಾಜ್ಯ ಸರ್ಕಾರದಿಂದ ಯಾವುದೇ ರೀತಿಯ ಪರವಾನಗಿ ಪಡ್ಕೊಂಡಿಲ್ಲ. ಅಂತ ಶಾಲೆಗಳ ಸಹಿತ ಇವತ್ತು ಇವತ್ತು ನಮ್ಮ ಶಾಲೆ ಇವತ್ತು ಪರವಾನಗಿ ಪಡ್ಕೊಂಡಲ್ಲಿ ಸುಳ್ಳು ಹೇಳಿ ಮಕ್ಕಳನ್ನ ಪಾಲಕರನ್ನ ವಂಚಿಸುವಂತ ಕೆಲಸ ಮಾಡಕತ್ತಾರೆ. ಈ ಕೂಡಲೇ ತಾವು ಎಲ್ಲಾ ಕಡೆ ಹೋಗಿ ಪರೀಕ್ಷಿಸಿ ಏನೇನು ನಿಮ್ಮ ಈ ಹ್ಯಾಂಡ್ ಓವರಲ್ಲಿ ಕೆಲಸ ಮಾಡಕ್ಕೆ ಅನುಕೂಲ ಆಗುತ್ತೋ ಅಂತ ಕೆಲಸವನ್ನು ತಾವು ಮಾಡಿದ್ರೆ ಒಂದು ಒಳ್ಳೆ ಇವತ್ತು ಬ- ಬಡ ಮಕ್ಕಳು ಇವತ್ತು ಗುಣಮಟ್ಟ ಶಿಕ್ಷಣ ಪಡಲಿಕ್ಕೆ ಅನುಕೂಲ ಆಗುತ್ತೆ. ಆಮೇಲೆ ಇನ್ನೊಂದು ಮೇಜರ್ ಏನಂದ್ರೆ ಸರ, ನಿಮ್ಮ ನೇತೃತ್ವದಲ್ಲಿ ಮತ್ತು ನಮ್ಮ ಸಂಘಟನೆ ನೇತೃತ್ವದಲ್ಲಿ ಮತ್ತು ಶಾಲೆಯ ಮಾಲೀಕರ ನೇತೃತ್ವದಲ್ಲಿ ನಿಮ್ಮ ಈ ಕೂಡಲೇ ಒಂದು ಸಭೆಯನ್ನ ಕರಿಬೇಕು, ಆಯೋಜನೆ ಮಾಡಬೇಕು. ಆಯೋಜನೆ ಮಾಡಿದಪ್ಪ ಅಂದ್ರೆ ಅವರಿಗೆ ಅಲ್ಲಿ ನಡೆದಿರ್ತಕ್ಕಂಥ ವಿಷಯಗಳ ಅನುಗುಣವಾಗಿ ನಾವು ನೀವು ನಾವು ಎಲ್ಲರೂ ಸೇರಿ ಹೇಳಿದಾಗ ಅವರ ಮನಗಳ ತರ ಇಲ್ಲಪ್ಪ ಅಂದ್ರೆ ಡೊನೇಷನ್ ಹೆಸರಿನಲ್ಲಿ ಇಂಥ ವಂಚನೆ ಮಾಡ್ಕೊಂತ ಹೋಗ್ತಾರೆ ಸರ. ಶ್ರೀಮಂತರು ಶ್ರೀಮಂತರೇ ಆಗ್ತಾರ, ಬಡವರು ಬಡವರೇ ಮಕ್ಕಳು ಆಗ್ತಾರ, ಮತ್ತು ಬಡ ಮಕ್ಕಳು ಮಾತ್ರ ಖಾಸಗಿ ಶಾಲಾ ಶಿಕ್ಷಣದಿಂದ ದೂರ ಉಳಿತಾರ. ಹಾಗಾಗಿ ನೀವು ಇದನ್ನ ಬಹಳ ಕಟ್ಟುನಿಟ್ಟಾಗಿ ಇದ್ರ ಮೇಲೆ ಕ್ರಮ ವಹಿಸ್ಬೇಕಂತಂದ್ರೆ ನಮ್ದು ದೊಡ್ಡ ಮನವಿ ಸರ್ ನಿಮ್ಗೆ.
ಕರ್ನಾಟಕ ರಕ್ಷಣಾ ವೇದಿಕೆಯ ಜಿಲ್ಲಾ ಪರಿಷತ್ ವತಿಯಿಂದ ಇವತ್ತು ಗಂಗಾವತಿ ನಗರದ ಖಾಸಗಿ ಶಾಲೆಗಳಲ್ಲಿ ಪುಸ್ತಕ ಮಾರೋದಿರ್ಬೋದು, ಡೊನೇಷನ್ ಹೆಚ್ಚಿಗೆ ತೆಗೆದುಕೊಳ್ತಕ್ಕಂಥ ವಿಷಯದ ಬಗ್ಗೆ ಮನವಿಯನ್ನು ಕೊಟ್ಟಿದ್ದಾರೆ. ಈಗಾಗಲೇ ನಾವು ನಮ್ಮ ಇಲಾಖೆಯಿಂದ ಒಂದು ನೋಟಿಸನ್ನು ಗಂಗಾವತಿ ಅಖಂಡ ಗಂಗಾವತಿ ತಾಲೂಕಿನ ಎಲ್ಲ ಶಾಲೆಗಳಿಗೆ ಫೀಸ್ ತೆಗೆದುಕೊಳ್ಳೋದ್ರ ಬಗ್ಗೆ ಮತ್ತು ಪಠ್ಯಪುಸ್ತಕ ಸಮವಸ್ತ್ರವನ್ನು ಶಾಲಾ ಆವರಣದಲ್ಲಿ ಮಾರಬಾರದು ಅನ್ನೋದ್ರ ಬಗ್ಗೆ ನಾವು ನೋಟಿಸನ್ನು ಕೊಟ್ಟಿದ್ದೇವೆ. ಯಾವುದೇ ಶಾಲೆ ಇರಲಿ, ರಾಜ್ಯ ಪಠ್ಯಕ್ರಮವನ್ನು ಬೋಧಿಸ್ತಕ್ಕಂಥ ಶಾಲೆ ಹತ್ತೊಂಬತ್ತು ನೂರ ಎಂಬತ್ತ್ಮೂರರ ಶಿಕ್ಷಣ ಕಾಯ್ದೆ ಅನ್ವಯ ಕಾರ್ಯವನ್ನು ನಿರ್ವಹಿಸಬೇಕಾಗುತ್ತೆ. ಅದರ ವ್ಯತಿರಿಕ್ತವಾಗಿ ನಡೆದುಕೊಂಡಿದ್ದೇ ಆದರೆ ಅದರ ಮಾನ್ಯತೆಯನ್ನು ರದ್ದುಪಡಿಸತಕ್ಕಂಥ ಒಂದು ಅಧಿಕಾರ ಶಿಕ್ಷಣ ಇಲಾಖೆಗಿದೆ. ಆ ದಿಶೆಯಲ್ಲಿ ತಾವು ಇವತ್ತೇನು ದೂರನ್ನು ಕೊಟ್ಟಿದ್ದೀರಿ, ಈ ದೂರನ್ನು ಸಮಗ್ರವಾಗಿ ಪರಿಶೀಲನೆ ಮಾಡ್ತೀನಿ. ಮತ್ತು ಆದಷ್ಟು ಬೇಗ ಈ ಒಂದು ಎಲ್ಲ ಒಂದು ಶಾಲೆಗಳ ಖಾಸಗಿ ಶಾಲೆಗಳ ಸಂಘಟನೆಗಳ ಒಂದು ಸಭೆಯನ್ನು ಕರೀಲಿಕ್ಕೆ ಒಂದು ದಿನಾಂಕವನ್ನು ನಿಗದಿಪಡಿಸ್ತೀನಿ ಅಂತಕ್ಕಂಥ ಮಾತನ್ನು ಹೇಳ್ತೇನೆ. ಮುಂದುವರೆದು ಮತ್ತೊಂದು ಹೇಳೋದೇನಪ್ಪ ಅಂದರೆ, ಅದು ಆಗಿದೆ ಸೂಚನಾ ಫಲಕದಲ್ಲಿ ಹಾಕ್ಲಿಕ್ಕೆ ನಾವು ಮಾಹಿತಿಯನ್ನು ಅವ್ರಿಗೆ ಕೊಟ್ಟಿದ್ದೀವಿ. ಮುಂದುವರೆದು ಮತ್ತೊಂದು ವಿಷಯ ಅಂದರೆ, ನಾವು ತಾವು ಹೇಳ್ದಂಗೆ ನಮ್ಮ ಗಂಗಾವತಿ ತಾಲೂಕಿನಲ್ಲಿ ಅಧಿಕೃತ ಶಾಲೆ, ಅನಧಿಕೃತ ಶಾಲೆಗಳಿಲ್ಲ, ಯಾವುದಿಲ್ಲ. ಅವು ಗೊತ್ತಿಲ್ಲ. ಮತ್ತು ತಮ್ಮ ಗಮನಕ್ಕೆ ಬಂದ್ರೆ ಇಮ್ಮಿಡಿಯೇಟ್ ಇವತ್ತೇ ಮುಟ್ಟಿಸ್ಲಿಕ್ಕೆ ಆದೇಶವನ್ನು ಮಾಡ್ತೀವಿ. ಅನಧಿಕೃತ ಶಾಲೆಗಳಿಲ್ಲ, ಡೊನೇಷನ್ ತೆಗೆದುಕೊಂಡಿದ್ದಾರೆ. ಹಾಗಾಗಿ ಅದು ತಮ್ಗೆ ನಮ್ಗೆ ಗೊತ್ತಿರೋ ಹಾಗೆ ನೂರಕ್ಕೆ ನೂರಕ್ಕೆ ಗೊತ್ತಿರೋ ಹಾಗೆ ಅನಧಿಕೃತ ಶಾಲೆಗಳು ನಮ್ಮಲ್ಲಿ ಇಲ್ಲ. ಬೇರೆ ಇಲ್ಲಿ ಹಾಂ
ಪರಿಶೀಲನೆ ಮಾಡ್ರಿ, ಪುನಃ ಪರಿಶೀಲನೆ.
ಅನಧಿಕೃತ ಶಾಲೆಗಳು ಅದೇ ಅಂತೇಳಿ ನಾವು ಪ್ರೂಫ್ ಸಹಿತ ಕೊಡ್ತೀವಿ ಸರ್. ನೀವು ಅದ್ರ ಬಗ್ಗೆ ಏನು ಕ್ರಮ ತಗೊಂತಾರೆ?
ಅಲ್ಲ ಅಲ್ಲ ನಾನು ಈ ನಾಳೆ ಆರ್ಡರ್ ಮಾಡ್ತೀನಿ.
ಪ್ರೂಫ್ ಸಹಿತ ಕೊಡ್ತೀವಿ ಸರ್.
ಈ ಇವ ಇವತ್ತೇ ಕೊಟ್ಟರೆ ನಾಳೆ ಆರ್ಡರ್ ಮಾಡ್ತೀನಿ.
ಇಮಿಡಿಯೇಟ್ಲಿ ಪ್ರೂಫ್ ಪ್ರೂಫ್ ಕೊಡ್ತೀವಿ ರೀ, ಇವತ್ತೇ ಕೊಡ್ತೀವಿ ಸರ್ ನಿಮಗೆ.
ಎಸ್, ನನಗೆ ಅನಧಿಕೃತ ಶಾಲೆಗಳಿಲ್ಲ ಅಂತ ನಾನು ಹೇಳ್ತೀನಿ. ಯಾಕಂದ್ರೆ ಅನುಮತಿ ಪಡಿಲಾರದ ಶಾಲೆಗಳು ನಡ್ಸೋಕೆ ಬರೋದಿಲ್ಲ, ಅದು ತಪ್ಪಾಗುತ್ತೆ. ಯಾಕಂದ್ರೆ ನಮ್ಮಲ್ಲಿ ಕೂಡ ಅದು ಎಂಟ್ರಿ ಇರ್ತೈತೆಲ್ಲ. ಇದು ಆದರೆ ಫೀಸ್ ತೆಗೆದುಕೊಳ್ತಾರೆ, ಡೊನೇಷನ್ ತೆಗೆದುಕೊಳ್ತಾರೆ ಅಂತಕ್ಕಂಥ ಆರೋಪಗಳಲ್ಲಿ ಅದ್ರ ಬಗ್ಗೆ ನಾನು ಸಮಗ್ರವಾಗಿ ಅಲ್ಲ ಅದ್ರ ಬಗ್ಗೆ ಮಾಡ್ತೀನಿ.
ಸಮವಸ್ತ್ರ ಮಾತ್ರ ಬಹಳ ಇದು ಮಾಡ್ತಾರೆ.
ಸಮಗ್ರವಾಗಿ ಪರಿಶೀಲನೆ ಮಾಡಿ ಅವ್ರಿಗೆ ಒಂದು ಅಂಥ ಶಾಲೆಗಳಿಗೆ ಪರ್ಟಿಕ್ಯುಲರ್ ಹೆಸರು ಹಾಕಿರಿ, ಬೇತಾಳ ಹಾಕಿರಿ, ಮಿತ್ರ ಆರ್ಟ್ಸ್ ಹಾಕಿರಿ, ವಿದ್ಯಾನಿಕೇತನ ಹಾಕಿರಿ, ಈ ಆಮೇಲೆ ಯಾವುದು ವಿದ್ಯಾನಗರ ಸ್ಕೂಲ್ ಹಾಕಿರಿ, ಜೈನ್ ಪಬ್ಲಿಕ್ ಸ್ಕೂಲ್ ಹಾಕಿರಿ. ಈ ಒಂದು ನಾಲ್ಕು ಶಾಲೆಗಳಿಗೆ ಇಮಿಡಿಯೇಟ್ ಆಗಿ ನೋಟಿಸನ್ನು ಕೊಟ್ಟು ಅದು ತಮಗೆ ಪ್ರತಿಯನ್ನು ಕೂಡ ತಲುಪಿಸಿ
ಆಮೇಲೆ ನಿಮ್ಮ ನೇತೃತ್ವದಲ್ಲಿ, ನಮ್ಮ ಸಂಘಟನೆ ನೇತೃತ್ವದಲ್ಲಿ ಅದೊಂದು ಮೀಟಿಂಗ್ ಸರ್.
ಅದು ಮಾಡ್ತೀವಿ. ಅದು ಅದು ಮಾಡೋಣ, ಅದು ಆದಷ್ಟು ಬೇಗನೆ ಮಾಡೋಣ.
ಇಮಿಡಿಯೇಟ್ಲಿ ನೀವು ಮೀಟಿಂಗ್ ಕರೆದ್ರೆ ನಮ್ಮ ಬೇಡಿಕೆಗಳು ಅಲ್ಲಿ ನೆರವೇರ್ತವೆ ಸರ್.
ಅಲ್ಲ ಅಲ್ಲ ಇಲ್ಲ ಮಾತಾಡೋಣ.
ಎಷ್ಟೋ ಸಲ ಹಿಂದಿರ್ತಕ್ಕಂಥ ಬಿ ಒ ಆಫೀಸರ್ಗಳು ಸಂಘಟನೆ ಮುಖಾಂತರ ಸಭೆಯನ್ನು ಕರೆದು ಅಲ್ಲಿ ಎಚ್ಚರಿಕೆ ಕೊಡುವಂಥ ಕೆಲಸವನ್ನು ಮಾಡಿದ್ರು ಸರ್.
ಹೌದು, ಅದು
ಹಿಂದೆ ಹಿಂದಿರ್ತಕ್ಕಂಥ ನೀವು ಆ ಕೆಲಸ ಮಾಡಿದ್ರೆ ಬಡ ಮಕ್ಕಳು ಇವತ್ತು ಒಳ್ಳೆ ಶಿಕ್ಷಣ ಪಡ್ಕೊಳ್ಳೋಕೆ ಅನುಕೂಲ ಆಗುತ್ತೆ ಸರ್.
ಆಯ್ತು ಆಯ್ತು ಆಗಲಿ, ಮಾಡೋಣ ಮಾಡೋಣ
ಅಷ್ಟೇ ಉದ್ದೇಶ ನಮ್ದು, ಬೇರೆ ಉದ್ದೇಶ ಇಲ್ಲ.
ಆಯ್ತು. ಆಮೇಲೆ ನಂದು ಮತ್ತೊಂದು ಮನವಿ ಏನಪ್ಪ ಅಂದರೆ, ನಮ್ಮ ಸರ್ಕಾರಿ ಶಾಲೆಗಳನ್ನು ವಿದ್ಯಾರ್ಹತೆ ಹೊಂದಿರತಕ್ಕಂಥ ಶಿಕ್ಷಕರಿದ್ದಾರೆ. ಮೊಟ್ಟೆ ಕೊಡ್ತಾ ಇದ್ದೀವಿ, ಬಾಳೆಹಣ್ಣು ಕೊಡ್ತಾ ಇದ್ದೀವಿ, ಚಟ್ನಿ ಕೊಡ್ತಾ ಇದ್ದೀವಿ, ಬಿಸಿ ಊಟ ಕೊಡ್ತಾ ಇದ್ದೀವಿ, ಹಾಲು ಕೊಡ್ತಾ ಇದ್ದೀವಿ. ನಮ್ಮಲ್ಲೂ ಬರಲಿ ಪಾಲಕರು, ಮಕ್ಕಳು ನಮ್ಮಲ್ಲಿ ಅಡ್ಮಿಷನ್ ಮಾಡಿಸ್ಲಿ. ಯಾಕಂದ್ರೆ ಅಲ್ಲಿರ್ತಕ್ಕಂಥ ಶಿಕ್ಷಕರು ನಮ್ಮಷ್ಟು ಬುದ್ಧಿವಂತರ ಶಿಕ್ಷಕರಲ್ಲ. ಆದರೂ ಸಾರ್ವಜನಿಕರು ಸಿ ಇ ಟಿ ಹಾಂ
C E T NEET coaching ಇಲ್ಲಲ್ಲ ಸರ್. ಗೌರ್ಮೆಂಟ್ ಶಾಲೆಗ ಕಾಲೇಜಲ್ಲಿ ಪರವಾಗಿಲ್ಲ, C E T NEET coaching ಇಲ್ಲ ಸರ್. ಅದಕ್ಕೆ ಪ್ರೈವೇಟ್ ಕಾಲೇಜ್ ಹೋಗ್ತಾರೆ.
ಇಲ್ಲ, ಅದು ಕಾಲೇಜ್ ಬಿಡಿ, ನಮ್ಮ ಕಾಲೇಜ್ ನಮ್ಮ ಓನ್ಲಿ ಟೆಂತ್ ಮಾತ್ರ.
ಈಗ
ನಮ್ಮಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಏನು ಶಿಕ್ಷಕರಿದ್ದಾರೆ, ಅತ್ಯಂತ ಎರಡೆರಡು ಪರೀಕ್ಷೆ ಬರೋ ಪಾಸಾಗಿದ್ದಾರೆ. ಒಂದು ಟೆಟ್ ಅಂತ, ಒಂದು ಸಿ ಟಿ ಅಂತ. ಆದ್ರೆ ಜನ ಖಾಸಗಿ ಶಾಲೆಯಲ್ಲಿ ವ್ಯಾಮೋಹ ಬಿದ್ದು ಹೋಗ್ತಾ ಇದ್ದಾರೆ. ಅವ್ರಿಗೆ ಹೇಳ್ತಾ ಇದೀವಿ ನಾವು, ನಮ್ಮ ಶಾಲೆಯಲ್ಲಿ ಎಲ್ಲ ಇದೆ ಬನ್ರಿಯಪ್ಪ ಅಂದರೆ ಫೀಸ್ ಕೊಟ್ಟು ಹೋಗ್ತಾರೆ, ಬ್ಯಾಡ ಅಂದ್ರೂ ಹೋಗ್ತಾರೆ. ನಾವು ಪ್ರತಿ ಸಲ ಅಡ್ವರ್ಟೈಸ್ಮೆಂಟ್ ಕೊಡ್ತಾ ಇದ್ದೀವಿ, ನಮ್ಮ ಶಾಲೆಯಲ್ಲಿ ಏನೇನು ಸೌಲಭ್ಯಗಳಿದ್ದಾವೆ, ಏನೇನು ಕೊಡ್ತಾ ಇದ್ದೀವಿ, ಇದೆಲ್ಲ ಮನಗಂಡು ನೀವು ಬರ್ರಿ ಅಂತ ಹೇಳ್ತಾ ಇದ್ದೀವಿ.
ಸರಿ,
ಹಾಂ, ನೋಟಿಸನ್ನು ಜಾರಿ ಮಾಡ್ತಾರೆ.
ಇಮಿಡಿಯೇಟ್ಲಿ ಆಗ್ಬೇಕು ಸರ್,
ಇವತ್ತೇ ಮಾಡಿ
ಮಾಡ್ಲೇಬೇಕು ಸರ್. ನೀವು ಮತ್ತೆ
ಇಮಿಡಿಯೇಟ್ಲಿ ಆಗ್ಬೇಕು.
ನಿಮ್ಗೆ ಯಾರಿಗೋ ಒಬ್ಬ ನಂಬರ್ಗೆ ಹಾಕ್ತೀನಿ.
ಅವು ಮಾಡ್ತೀವಿ ಅಂತ ಇದು ಮಾಡಂಗಿಲ್ಲ.
ನಾನು.
ಯಾಕಂದ್ರೆ ಮೊದಲ ಸತಿ ಒಂದ್ ಸತಿ ಕೊಟ್ಟಾಗ ನೀವು ಮಾಡ್ತೀವಿ ಅಂತ ಹೇಳಿದ್ರಿ, ಇಲ್ಲಿವರೆಗೆ ಯಾವ್ದು ಕ್ರಮ ಬಂದಿಲ್ಲ.
ಇಲ್ಲ ಇಲ್ಲ, ಅಲ್ಲಲ್ಲ, ಮನಸ್ಸಿನಲ್ಲಿ ಶಾಲೆ ಪ್ರಾರಂಭ ಈ ಪ್ರಾರಂಭ ಆಗಿದೆ.
ಅಲ್ಲ, ಆಗೈತಲ್ರಿ, ಹೋದ ವರ್ಷ ಕೊಟ್ಟಾಗನು ಹಂಗೆ ಆಗೈತೆ.
ಹಾಂ, ಹೋದ ವರ್ಷ ನಾನು ಪ್ರಾರಂಭ ಆದ್ರೆ ಬಂದಿದ್ದೀನಿ.
ಆಯ್ತು, ನೀವು ಯಾವ ಇದು ಮಾಡ್ತಾ ಇಲ್ಲ ಅವ್ರಿಗೆಲ್ಲ ಸೂಕ್ತ ನೀವು ಕ್ರಮ ತಗೋಬೇಕ್ರೆ, ಜಾರಿ ಮಾಡ್ಬೇಕು.
ಅದೇ ಅಲ್ಲಲ್ಲ, ಈಗ ನಾವು ಯಾವ ಕೇಳಿ, ಹೋದ ವರ್ಷ ನಾವು ಶಾಲೆ ಪ್ರಾರಂಭ ಆಗಿ ಬಂದಿದ್ದೆ.
ಅಲ್ಲ, ಆಗ್ಲಿ ಸರ್, ಇದಕ್ಕಿಲ್ಲ ಅಂತಲ್ಲ.
ಸರ್, ನೀವು ಪ್ರಾರಂಭ ಆದ್ರೂ ಸಹಿತ ನಿಮ್ಮ ಅಧಿಕಾರ ಇರೋದು ಪ್ರಾರಂಭ ಆದ್ಮೇಲೆ ಸರ್.
ನೀವು ಯಾವ ಸಾಲಿ ಇದು ಮಾಡ್ರಿ ಅಂಬೋದು ನಮಗೆ ನೀಟಾಗಿ ಎಷ್ಟು
ಅಲ್ಲಲ್ಲ
ಆದ್ರೆ ಇಲ್ಲೇ ಕೆಲಸ
ನಾವು ಕೊಟ್ಟಾಗ ಹಿಂಬರ
ಅಲ್ಲಲ್ಲ,
ಮಾಡಿರಲ್ಲ ಸರ್, ಇಲ್ಲಿ ವಾಸ್ತವ ಅಂತ ನಿಮಗೆ ಗೊತ್ತೈತಲ್ಲ,
ನಮಗೆ ಗೊತ್ತಾಗ್ಬೇಕದ.
ಕರೆಕ್ಟ್ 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 ಆಯ್ತು, ಮಾಡೋಣ.
ಈಗ ಆಲ್ರೆಡಿ ಸಮವಸ್ತ್ರ ಅಲ್ಲೇ ಕೊಡಕತ್ತೀವಿ.
ಅಲ್ಲೇ ಕೂಡ ಕುಂತಾರ ಕಾಲೇಜ್
ಈಗ ಇವತ್ತು ಯಾವ ಯಾವ ಶಾಲೆ
ಮೀಟಿಂಗ್ ಕರ್ರಿ, ಮೀಟಿಂಗ್ ಕರ್ದು ಇದು ಮಾಡಿ.
ಸರ್. ಬೇತಲ್ ಸ್ಕೂಲ್ ಇರ್ಬೋದು, ಒಬ್ಬ ಲಿಟಲ್ ಆರ್ಟ್ಸ್ ಇರ್ಬೋದು,
ಅದು ಆಯ್ತು. ಅಲ್ಲಲ್ಲ,
ಎಲ್ಲ ಸಾಲಿಗಳು ಇದು ಮಾಡ್ರಿ,
ವಿದ್ಯಾನಿಕೇತನ ಇರ್ಬೋದು.
ಈಗ ಈಗ ಎಲ್ಲ ಈಗ ತಾವೇನು ಹೇಳಿದ್ರಿ,
ಅದಕ್ಕೇನಿಲ್ಲ.
ಹಾಂ ಸರ್,
ಈ ಶಾಲೆಗಳು ಲಿಟ್ಲ್ ಆರ್ಟ್ಸು, ಬೇತಾಲು, ವಿದ್ಯಾನಿಕೇತನ, ಜೈನ್ ಪಬ್ಲಿಕ್ಕು, ವಿದ್ಯಾನಗರ, ಈ ಶಾಲೆಗಳಿಗೆ ಇವತ್ತೇ ನೋಟಿಸನ್ನು ಇಶ್ಯೂ ಮಾಡ್ತೀವಿ.
ಇವತ್ತೇ ಮಾಡ್ರಿ. ಆಮೇಲೆ ನೀವು ಅಲ್ಲಿ ಹೋಗಿ ಸ್ವಲ್ಪ ಇನ್ಸ್ಪೆಕ್ಷನ್ ಮಾಡ್ಕೊಂಬರ್ರಿ ಸರ್.
ಹಾಂ, ಇವತ್ತು ಇಲ್ಲ, ಕಳಿಸ್ತೀನಿ ನಮ್ಮ ಮಾಡಿ ಸರ್ ಅಲ್ಲಿ.
ವಾಸ್ತವ ಸ್ಥಿತಿ ಏನೈತೆ ಅಂತ ಗೊತ್ತಾಗತ್ತಾ?
ಅಲ್ಲ ಇಲ್ಲ, ನಮ್ಮವ್ರಿಗೆ ಕಳಿಸ್ತೀನಿ.
ಯಾವ್ದಾದ್ರು ಶಾಲೆರ ಹೋಗಿ ಒಂದು ಸೂಚನಾ ಫಲಕ ಅಳವಡಿಸ್ತಾರೆ ಅಂತ ನಿಮ್ಗೆ ಗೊತ್ತಾಗತ್ತಾ?
ಇಲ್ಲ ಇಲ್ಲ, ಇವತ್ತೇ ನಾನು ನೋಟಿಸನ್ನು ಹಾಕಿ ನಿಮ್ಗೆ ಕಾಪಿ ಹಾಕ್ತೀನಿ.
ಹಾಕ್ರಿ ಸರ್, ಯಾಕಪ್ಪ ಹಾಕ್ರಿ ಸರ್.
ಸಂಜೆ ಒಳಗೆ ನಿಮಗೆ ನೋಟಿಸ್ ಇಶ್ಯೂ ಮಾಡಿ ನಾನು.
ಆಮೇಲೆ ಮೀಟಿಂಗ್ ಕರೆಯುವಂಥ ಕೆಲಸವನ್ನ ದಿಢೀರ್ನೆ ಆಗ್ಬೇಕು, ದಿಢೀರ್ನೆ ಆಗ್ಬೇಕು ಸರ್.
ಆಗಲಿ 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 ಆಗಲಿ
ನಿಮ್ಮ ನೇತೃತ್ವದಲ್ಲಿ, ನಮ್ಮ ಸಂಘಟನೆ ನೇತೃತ್ವದಲ್ಲಿ ಮತ್ತು ಶಾಲಾ ಕಾಲೇಜುಗಳ ಮಾಲೀಕರ ಹೆಸರಲ್ಲ, ಮಾಲೀಕರು ಬರ್ಬೇಕು ಸರ್.
ಆಗಲಿ ಆಗಲಿ. ಹಾಂ,
ಇವ್ರು
ಬರ್ಬೇಕು, ಹೌದು.
ಅಲ್ಲ, ಇಲ್ಲ ಇಲ್ಲ ಅಲ್ಲ, ಅವ್ರಿಗೆ ಅವ್ರ ಅವ್ರಿಗೆ ಅವ್ರ ಅಡ್ವೈಸನ್ ಕೊಟ್ಟಿರ್ತಾರೆ.
ಯಾರೋ ಪ್ರಿನ್ಸಿಪಲ್, ಅವ್ರು ಇವ ಮಾಲೀಕರು ಬರೋದು ಬಿಟ್ಟು ಪ್ರಿನ್ಸಿಪಾಲ್ರನ್ನ ಇದು ಮಾಡೋರನ್ನ ಅವ್ರು ಕಳಿಸ್ತಾರೆ
ಅಲ್ಲ, ಯಾರು ಸರ್,
ಈಗ ಅವ್ರು ಯಾರು ಕಳಿಸ್ತಾರೆ ನೋಡೋಣ,
ಅಲ್ಲ. ಅವ್ರಿಗೆ ವಾಸ್ತವ ಸ್ಥಿತಿ ಗೊತ್ತಿರಲ್ರಿ,
ಅದೇನೈತಿ ಸೂಕ್ತ ಕ್ರಮ ಅಂತ ಅದು ಏನ್
ಅದು ಮಾತಾಡೋಣ.
ಅವ್ರಿಗೆ ವಾಸ್ತವ ಸ್ಥಿತಿ ಗೊತ್ತಿರಲ್ಲ ಸರ್.
ತಗೊಂತಾರ ಅವ್ರು ನಿರ್ಧಾರ ಅಂತ ಡಿಕ್ಲೇರ್ ಆಗ್ಬೇಕದ.
ಇಲ್ಲ ಇಲ್ಲ, ಅವರೇ ಎಲ್ಲ ಫೀಸ್ ಅಲ್ಲ, ಕರೆಕ್ಟ್, ಅವರು ಫೀಸ್ ತಗೊಳ್ಳೋದು ಅವರೇ ಅಲ್ಲ ಹೆಡ್ ಮಾಸ್ಟರ್.
ಮಾಲೀಕರು ಏನು ನಿಗದಿ ಮಾಡಿರ್ತಾರ. ಹಾಂ ಸರ್, ಪರವಾನಗಿ ಯಾರ ಹೆಸರು ತಗೊಂಡಿರ್ತಾರೆ ಅವ್ರಂತ ಬರ್ಬೇಕಲ್ಲ
ಬ ನಾವು ಕೇಳ ನಾವು ಕರೆಕ್ಟ್
ಇನ್ನ ಹೆಚ್ಚಿನ ಸ್ಕೂಲ್ ಹೆಸರುಗಳನ್ನು ನಿಮ್ಗೆ ಕೊಡ್ತೀವಿ. ಇರ್ತಕ್ಕಂಥ ಸ್ಕೂಲಿಗೆ ನೋಟಿಸ್ ರೆಡಿ ಮಾಡ್ರಿ.
ಕೊಡಿ.
ಹಾ, ಇನ್ನೂ ಹೆಚ್ಚಿನ ಸ್ಕೂಲ್ ಯಾವ್ದು ಅಧ್ಯಕ್ಷರ ಮುಖಾಂತರ ಇನ್ನು
ತಮ್ಮ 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 ವಿಚಾರದಲ್ಲಿ ಆದಷ್ಟು ನಿಮ್ಮ ಸರ್ಕಾರಿ ಶಾಲೆ ಕಳ್ಸೋದು ನಾವು ನಮ್ಮ ಇಂಗ್ಲೀಷ್ ಮಾಡ್ತಾ ಇದೀವಿ ನಾವೀಗ.
ನೋಟಿಸ್ ಕೊಡ್ರಿ.
ಸರ್.
ಈಗ ನಾವು
ಅದನ್ನ ನೀವು ನಾವು ಎಲ್ಲ ಕೈ
ನೀವು ಸರ್,
ಹಾ
ಜೋಡಿಸಿ ಮಾಡಮ್ರಿ.
ಕನ್ನಡ ಪರ ಸಂಘಟನೆಗಳಿರೋದು ಸರ್ಕಾರಿ ಶಾಲೆಗಳು ಉಳಿಬೋದು, ಕನ್ನಡ ಉಳಿಬೇಕು, ಕನ್ನಡ ನಾಡು ಉಳಿಬೇಕು, ಕನ್ನಡ ನೆಲ ಜಲ ಉಳಿಬೇಕು ಅನ್ನೋದು.
ಅಲ್ಲ ಅಲ್ಲ, ಅದೇ ಮತ್ತೆ ನಾನು ಹೇಳ್ತಾ ಇರೋದು. ಈಗ ನಮ್ಗೆ ಕೇಳಿದ್ರೆ ನಾವೀಗ ಪ್ರೀ ಪ್ರೈಮರಿ, ಈಗ ನಾವು ಪ್ರೀ ಪ್ರೈಮರಿ ಮಾಡ್ತಾ ಇದ್ದೀವಿ.
ಆದ್ರೆ ಏನಾಗುತ್ತೆ, ಖಾಸಗಿ ಶಾಲೆಗಳಂದ್ರೆ ಮೋಟಿವೇಟ್ ಮಾಡ್ತಾರೆ ಸರ್. ಒಂದ್ ನಿಮಿಷ, ಖಾಸಗಿ ಶಾಲೆಗಳು ಏನ್ ಮಾಡ್ತಾರೆ ಗೊತ್ತಾ? ಮೋಟಿವೇಟ್ ಮಾಡ್ತಾರೆ. ಮೋಟಿವೇಟ್ ಅನ್ನೋದಂದ್ರೆ ಆಸೆ ಆಮಿಷಗಳನ್ನು ಒಡ್ಡುತ್ತಾರ.
ಅವರು ಅವರು ಅವ್ರು ಏನಂದ್ರೆ ವಾಸ್ತವದಲ್ಲಿ ಏನಿರಂಗಿಲ್ಲ.
ಅಲ್ಲಿ ವಾಸ್ತವ ಸ್ಥಿತಿ ಅಲ್ಲಿ ಹೋದ್ಮೇಲೆ ಗೊತ್ತಾಗುತ್ತೆ ಅವರಿಗೆ, ಏನಿರಲ್ಲ ಸರ್,
ನಮ್ಮ ನಮ್ಮ ಶಿಕ್ಷಕರ ಅವ್ರು ಬುದ್ಧಿವಂತರೂ ಅಲ್ಲ.
ಬುದ್ಧಿವಂತರನ್ನಲ್ಲ ಸರ್,
ಜನ ಏನ್ ಮಾಡ ತಳುಕು ಬಳಕಿ ಮರಳಾಗಿ ಹೋಗ್ತಾರೆ.
ಪ್ರತಿಯೊಂದಕ್ಕೂ ಚೇಂಜ್ ಹಾಕಾರ ಮೇಷ್ಟ್ರು
ಹೋಗ್ತಾರೆ
ನಿಜ.
ಅಲ್ಲೆಲ್ಲ.
ನೀವು ಅವ್ರು ಏನು ಹೇಳ್ಬೋದು, ನೀವು ಹೇಳಿ, ಏನು ಹೇಳಕ್ ಸಾಧ್ಯ ಇದೆ?
ಅಲ್ಲ. ಮಾಡ್ರಿ ಇಂಥವೆಲ್ಲ ಅವ್ರು ಅನಧಿಕೃತ ಮಾಡ್ತಾರ ಅಂತವಕ್ಕೆಲ್ಲ ನೀವು ಇಮಿಡಿಯೇಟ್ಲಿ ಆಕ್ಷನ್ ತಗೊಂಡ್ರೆ ಅವ್ರು ಮುಚ್ಚಿ ಹೋಗ್ಬಿಡ್ತಾವಲ್ರಿ ಶಾಲೆಗಳು.
ಇಲ್ಲ ಇಲ್ಲ ಇಲ್ಲ, ನಾನು ನಾನು ನೋಟಿಸ್ ಮಾಡ್ತೀನಿ ಇವತ್ತು.
ಮಾಡ್ರಿ ಸರ್.
ಖಾಸಗಿ ಶಾಲೆಗಳು ಎಷ್ಟು ಮುಚ್ತಾವ ಅಷ್ಟು ನಮ್ಮ ಗೌರ್ಮೆಂಟ್ ಶಾಲೆ ಉಳಿತಾವ ನೋಡ್ರಿ.
ಈಗ ಬಡ ಮಕ್ಕಳಿಗೆ ಶಿಕ್ಷಣ ಸಿಗಬೇಕಲ್ಲ ಸರ್, ಬಡ ಮಕ್ಕಳಿಗೆ ಶಿಕ್ಷಣ ಸಿಗಬೇಕಂದ್ರೆ ನೀವು ಕಟ್ಟುನಿಟ್ಟಿನ ಕ್ರಮ ತಗೋಬೇಕು.
ಹೌದು, ಇಲ್ಲ, ನಾನು ಮಾಡ್ತೀನಿ.
ಆಗ್ಲೇಬೇಕು, ಬೇಕೇ ಬೇಕು, ಬೇಕೇ ಬೇಕು. ಗಣೇಶನಾವಳಿ ನಿಲ್ಲಲೇಬೇಕು, ಗಣೇಶನಾವಳಿ ನಿಲ್ಲಲೇಬೇಕು.
ಹತ್ತೊಂಬತ್ತು ನೂರ ಎಂಬತ್ಮೂರರ ಶಿಕ್ಷಣ ಕಾಯ್ದೆ ನಿಯಮಗಳನ್ನು ಗಾಳಿಗೆ ತೂರಿ ಇವತ್ತೇನು ಇವತ್ತು ಶಾಲಾ ಕಾಲೇಜುಗಳೇನು ಇವತ್ತೇನು ಇದಾವಲ್ಲ, ಇಂಥ ಶಾಲಾ ಕಾಲೇಜುಗಳೆಲ್ಲ ಇವತ್ತು ಬಡವರ ರಕ್ತಗಳನ್ನು ಹೀರಿ ಇವತ್ತು ದುಡ್ಡು ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾವೆ. ಇಂಥ ಶಾಲೆಗಳನ್ನು ರದ್ದು ಮಾಡಿ, ಇವರ ಲೈಸೆನ್ಸನ್ನು ರದ್ದು ಮಾಡಿ ಬಡವರಿಗೆ ಮತ್ತು ದಲಿತರಿಗೆ, ಇನ್ನೂ ಉಳಿದಂಥ ಎಲ್ಲ ಜಾತಿ ವರ್ಗದವರಿಗೆ ಅನುಕೂಲ ಮಾಡಿಕೊಡಬೇಕಾಗಿ ನಾವು ಮಾನ್ಯ ಶಿಕ್ಷಣಾಧಿಕಾರಿಗಳಲ್ಲಿ ಮನವಿ ಮಾಡಿಕೊಂಡಿದ್ದೇವೆ. ಆದರೆ ಅವರು ಕೂಡ ತಕ್ಷ ತತ್ಕ್ಷಣ ಆಯಿತು, ನಾನು ಇವತ್ತು ಸಾಯಂಕಾಲ ಒಳಗೆ ನಾನು ಮೀಟಿಂಗ್ ಕರೆದು ಮಾತಾಡಿ ಅವರಿಗೊಂದು ನೋಟಿಸನ್ನು ಇಶ್ಯೂ ಮಾಡ್ತಕ್ಕಂಥ ಒಂದು ಕೆಲಸ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅಕಸ್ಮಾತ್ ಮುಂದೊಂದು ದಿನ ಅವ್ರು ಮಾಡದೇ ಹೋದಪ್ಪ ಅಂತಂದರೆ ನಾವು ಮುಂದಿನ ದಿನ ಮಟ್ಟದಲ್ಲಿ ಇನ್ನೂ ನಮ್ಮ ಕಾರ್ಮಿಕ ಸಂಘಟನೆಗಳಿದ್ದಾವೆ, ಇನ್ನೂ ರಕ್ಷಣಾ ವೇದಿಕೆಗಳಿದ್ದಾವೆ, ಎಲ್ಲರನ್ನೂ ಕರೆದು ಎಲ್ಲರನ್ನೂ ಕೂಡಿ ತೀರ್ಮಾನ ಮಾಡಿಕೊಂಡು ದೊಡ್ಡ ಪ್ರಮಾಣದಲ್ಲಿ ಈ ಒಂದು ಇಲಾಖೆ ಮುಂದೆ ಹೋರಾಟ ಮಾಡ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ. ಆ ಆ ಒಂದು ಇದ್ರ ಮೂಲಕವಾಗಿ ನಿಮ್ಗೆ ಎಚ್ಚರಿಕೆ ಕೊಡುವ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಆದಷ್ಟು ಬೇಗ ತ್ವರಿತವಾಗಿ ಈ ಒಂದು ಸಮಸ್ಯೆಯನ್ನು ಬಗೆಹರಿಸಿ ಬಡವರಿಗೆ, ಬಗ್ಗರಿಗೆ, ದೀನ ದಲಿತರಿಗೆ, ಎಲ್ಲ ಸಮುದಾಯದ ವರ್ಗದ ಆ ಪಾಲಕರಿಗೆ ತಾವು ನ್ಯಾಯ ಕೊಡಿಸಬೇಕಾಗಿ ನಾವು ನಿಮ್ಮಲ್ಲಿ ಮನವಿ ಮಾಡಿಕೊಳ್ತೀವಿ ಅಂತೇಳಿ ನಾನು ಈ ಮೂಲಕ ನಿಮಗೆ ಎಚ್ಚರಿಕೆ ನೀಡುತ್ತಿದ್ದೇನೆ ಎಂದು ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ.
ವಿಧಾನಸಭಾ ಕ್ಷೇತ್ರದಲ್ಲಿ ಕಿಸ್ಕಿಂದ ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರಾದಂಥ ದೇವಣ್ಣ ಐಹೊಳೆಯವರು ಹಾಗೂ ಇನ್ನಿತರ ಕಾರ್ಯಕರ್ತರು ಸೇರ್ಕೊಂಡು ಇವತ್ತೇನಪ್ಪ ಅಂದ್ರೆ ಖಾಸಗಿ ಶಾಲೆಗಳು ಅತಿ ಹೆಚ್ಚಿನ ಶುಲ್ಕ ವಸೂಲಿ ಮಾಡತಕ್ಕಂಥ ಶಾಲೆಗಳ ವಿರುದ್ಧ ಹೋರಾಟವನ್ನು ಮಾಡುವ ಮುಖಾಂತರ ಏನಪ್ಪಾ ಅಂದ್ರೆ ಮಾನ್ಯ ಬಿ ಒ ಆಫೀಸ್ ಗಂಗಾವತಿ ಅವರಿಗೆ ಮನವಿಯನ್ನು ಸಲ್ಲಿಸಿದ್ದಾರೆ. ಆದಷ್ಟು ಬೇಗ ಬಡವರ ಮಕ್ಕಳಿಗೆ ನ್ಯಾಯವನ್ನು ಕೊಡಿಸ್ತಕ್ಕಂಥ ಕೆಲಸ ಮಾಡಬೇಕು. ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ಆ ಕಿಷ್ಕಿಂದ ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆ ಆ ನೇತೃತ್ವದಲ್ಲಿ ಇನ್ನೂ ಅನೇಕ ಸಂಘಟನೆಗಳ ನೇತೃತ್ವದಲ್ಲಿ ನಾವೇನಪ್ಪಾ ಅಂದ್ರೆ ಉಗ್ರ ಹೋರಾಟವನ್ನು ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ. ಆದಷ್ಟು ಬೇಗ ಸಂಬಂಧಪಟ್ಟ ಅಧಿಕಾರಿಗಳು ಗಮನ ಹರಿಸಿ ಇದು ಇದು ಇದನ್ನು ಕ್ರಮ ತಗೊಳ್ಬೇಕು. ಇಲ್ಲ ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಆ ಮೇಲಾಧಿಕಾರಿಗಳ ಗಮನಕ್ಕೆ ತರಲು ಕೂಡ ಇಚ್ಛಿಸ್ತೇವೆ. ಆದ ಕಾರಣ ದಯವಿಟ್ಟು ಆದಷ್ಟು ಬೇಗನೆ ಕ್ರಮ ತೆಗೆದುಕೊಳ್ಳಿ ಅಂತೇಳಿ ವಿನಂತಿಸಿಕೊಳ್ತೇನೆ.
ಎಲ್ಲವೂ ಏನಪ್ಪ ನಿಗದಿ ಮಾಡಿದ ಹಣಕ್ಕಿಂತ ಹೆಚ್ಚಿನ ಹಣ ಬೇಡಿಕೆ ಇಡ್ತಾ ಇರೋದು ಪೋಷಕರಿಗೆ ಮತ್ತು ಕಳಿಸಂತ ವಿದ್ಯಾರ್ಥಿಗಳಿಗೆ ತೊಂದರೆ ಆಗ್ತಾ ಇದೆ. ಇದಕ್ಕೆ ಸೂಕ್ತ ಕ್ರಮ ತಗೋಬೇಕಂತೇಳಿ ಇವತ್ತು ಬಿ ಆಫೀಸಿಗೆ ಮನವಿ ಪತ್ರವನ್ನು ಕೊಡಲಾಗಿದೆ. ಇದು ಮುಂದಿನ ದಿನದಲ್ಲಿ ದಲಿತ ಕರ್ನಾಟಕ ರಕ್ಷಣಾ ವೇದಿಕೆ ಮತ್ತು ಎಲ್ಲ ಸಂಘಟನೆಗಳು ಕಲಿತು ಉಗ್ರ ಹೋರಾಟ ಮಾಡ್ತೀವಿ ವಿನಂತಿ ಮಾಡಿಕೊಳ್ತೇವೆ.